ಇತ್ತೀಚೆಗಷ್ಟೇ ಅಪಘಾತವಾದ ಸೋಮವಾರಪೇಟೆ ಬೈಪಾಸ್ ಬಳಿಯಲ್ಲಿ ಅಂಡರ್ ಪಾಸ್ ಹಾಗೂ ಡಿವೈಡರ್ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿ ಎಸ್ಡಿಪಿಐ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಸೋಮವಾರಪೇಟೆ ಬೈಪಾಸ್ ಬಳಿಯಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ವಿವಿಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಎಸ್ಡಿಪಿಐ ಮಾಜಿ ಜಿಲ್ಲಾಧ್ಯಕ್ಷ ಸೈಯದ್ ಆರಿಫ್ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಬಳಿಕ ಉಪವಿಭಾಗಾಧಿಕಾರಿಯವರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಖಲೀಲ್ ಉಲ್ಲಾ, ಉಪಾಧ್ಯಕ್ಷ ಸಿಕೆ ನಯಾಜ್ ಉಲ್ಲಾ, ಪ್ರಧಾನ ಕಾರ್ಯದರ್ಶಿ ಎಂ ಮಹೇಶ್, ನಸ್ರುಲ್ಲಾ, ಕಾರ್ಯದರ್ಶಿ ಜಬೀನೂರ್, ಸುಹೇಲ್ ಪಾಷಾ, ಖಜಾಂಚಿ ಸೈಯದ್ ಇರ್ಫಾನ್, ಜ್ಯೋತಿಗೌಡನಪುರ ಮಹೇಂದ್ರ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಬೇಕೇ ಬೇಕು.
ಸಾರ್ವಜನಿಕ ರಸ್ತೆ ಕಾಮಗಾರಿ ಮಾಡಿರುವ ಕಳ್ಳ ಖದೀಮರಿಗೆ ರಸ್ತೆಯಂತೆ ರಿಂಗ್ ರಸ್ತೆ, ಸಾಯಕ್ಕಿರುವ ಈ ರಸ್ತೆ, ರಸ್ತೆಯಂತೆ ಈ ರಸ್ತೆ, ಸಾಯಕ್ಕಿರುವ ಈ ರಸ್ತೆ, ಅಮಾಯಕರ ಬಲಿ ಪಡುವ ಈ ರಸ್ತೆ ಬೇಕೇ ಬೇಕು, ಬೇಕೇ ಬೇಕು. ಅಂಡರ್ ಪಾಸ್ ಡಿವೈಡರ್ ಬೇಕು.
ಸ್ನೇಹಿತರೆ, ಏನಿವತ್ತು Social Democratic Party of India ವತಿಯಿಂದ ಏನು ಮೊನ್ನೆ ಇಲ್ಲೊಂದು ಅಪಘಾತ, ಭೀಕರ ಅಪಘಾತ ಆಯಿತು. ಆ ಅಪಘಾತದಲ್ಲಿ ನಾಲ್ಕು ಜನ ಮಕ್ಕಳು ಸಾವನ್ನಪ್ಪಿದ್ರು. ಯಾಕಿದಾಯಿತು ಅಂತಂದರೆ, ಈ ಅವೈಜ್ಞಾನಿಕ ರಸ್ತೆ, ಈ ಅವೈಜ್ಞಾನಿಕ ರಸ್ತೆ ಆಗಿರೋದ್ರಿಂದ ಇಲ್ಲಿ ಆವಾಗ ಆವಾಗ ಇಲ್ಲಿ ಸಾವುಗಳನ್ನ ಸಂಭವಿಸ್ತಾ ಇರ್ತವೆ. ಇಲ್ಲಿ ಇಲ್ಲ ಒಂದು ಅಂಡರ್ ಡಿವೈಡರ್ ಇಲ್ಲ, ಇಲ್ಲ ಒಂದು ಅಂಡರ್ ಪಾಸ್ ಇಲ್ಲ, ಆಮೇಲೆ ಬೀದಿ ದೀಪಗಳಿಲ್ಲ, ಏನು ಡೆವಲಪೇ ಇಲ್ಲ. ಹಾಗಾಗಿ ಇಲ್ಲಿ ಸುಮಾರು ಜನ, ಹಲವಾರು ಜನ ಇಲ್ಲಿ ಸಾವನ್ನಪ್ತಾ ಇದ್ದಾರೆ. ಆಮೇಲೆ ಈ ಭಾಗದಲ್ಲಿ ಎಲ್ಲ ಇರ್ತಕ್ಕಂಥವ್ರೆಲ್ಲ ಬಡವರು, ಕೂಲಿ ಕಾರ್ಮಿಕರು ಮತ್ತು ಕೆಲವು ರೈತರು. ಇಲ್ಲಿ ರಾತ್ರಿ ಹೊತ್ತೆಲ್ಲ ಓಡಾಡ್ತಾ ಇರ್ತಾರೆ ಪಾಪ. ಒಂದು ಲೈಟಿನ ವ್ಯವಸ್ಥೆ ಇಲ್ಲ, ಏನಿಲ್ಲ. ಆಮೇಲೆ ಈ ಭಾಗದಲ್ಲಿ ಇರ್ತಕ್ಕಂಥ ಈ ಭಾಗದ ಈ ಕ್ಷೇತ್ರದ ಸಂಸತ್ ಸದಸ್ಯರಾಗಲಿ ಇಲ್ಲ ಶಾಸಕರಾಗಲಿ ಇದ್ರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದೆ ಅವರು ಇದೇ ರಸ್ತೆಯಲ್ಲಿ ಕೂಡ ಓಡಾಡ್ತಾ ಇರ್ತಾರೆ. ಯಾವುದೇ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಆಲೋಚನೆ ಇಲ್ಲ ಅವ್ರಿಗೆ. ಅವ್ರಿಗೇನಪ್ಪ ಅಂತಂದರೆ, ಗೊತ್ತು ಈ ಭಾಗದಲ್ಲಿರೋರೆಲ್ಲ ಎಲ್ಲ ಮುಸಲ್ಮಾನರು ಮತ್ತು ದಲಿತರು, ಇನ್ಯಾರಿಗೆ ಹಾಕ್ತಾರೆ ಓಟು, ನಮಗೆ ತಾನೇ ಹಾಕ್ತಾರೆ ಅಂದ್ಬಿಟ್ಟು ಅವ್ರೇನಪ್ಪ ಅಂತ ಇದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಎಸ್ ಡಿ ಪಿ ಐನವರ ಒತ್ತಾಯ ಏನಪ್ಪ ಅಂತಂದರೆ, ಇಲ್ಲಿ ಡಿವೈಡರ್ ಇದು ಮಾಡಬೇಕು, ಅಂಡರ್ ಪಾಸ್ ವ್ಯವಸ್ಥೆ ಮಾಡಬೇಕು. ಆಮೇಲೆ ಈ ಭಾಗದಲ್ಲಿ ಒಂದು ಐತಿಹಾಸಿಕ ಒಂದು ದೇವಸ್ಥಾನ ಇದೆ, ಕರಿವರದರಾಜ ಸ್ವಾಮಿ ದೇವಸ್ಥಾನ. ಅಲ್ಲಿಗೂ ಕೂಡ ಭಕ್ತರು ಸುಮಾರು ಸಾವಿರಾರು ಜನ ಭೇಟಿ ಕೊಡ್ತಾ ಇರ್ತಾರೆ. ಶ್ರಾವಣ ಮಾಸದಲ್ಲಿ ಹಲವಾರು ಜನ ಭಕ್ತರು ಅಲ್ಲಿ ಬರ್ತಾ ಇರ್ತಾರೆ. ಅವ್ರಿಗೂ ಕೂಡ ಯಾವುದೇ ರೀತಿಯಲ್ಲಿ ಓಡಾಡೋದಕ್ಕೆ ಒಂದು ಸೌಕರ್ಯ ಇಲ್ಲ.
ಸುಮ್ ಕೈಯಲ್ಲಿ ಜೀವ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ ಪಾಪ ಅವರು ಕೂಡ. ಹಾಗಾಗಿ ನಮ್ಮ ಒತ್ತಾಯ ಏನಪ್ಪ ಅಂತಂದ್ರೆ, ಇಲ್ಲಿ ಡಿವೈಡರ್ ಮಾಡಬೇಕು ಮತ್ತು ಅಂಡರ್ ಪಾಸ್ ವ್ಯವಸ್ಥೆ ಮಾಡಬೇಕು, ರಾತ್ರಿ ಹೊತ್ತು ಬೀದಿ ದೀಪ ಮಾಡಬೇಕು, ಹಾಕ್ಬೇಕು, ಹಾಕ್ಕೊಡ್ಬೇಕು ಅಂತ ನಮ್ಮ ಎಸ್ ಡಿ ಪಿ I ವತಿಯಿಂದ ಒಂದು ಒತ್ತಾಯ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸಿ ಎಸ್ ಸೈಯದ್ ಆರಿಫ್, ಮಾಜಿ ನಗರಸಭಾ ಸದಸ್ಯ, ಮಾಜಿ ಎಸ್ ಡಿ ಪಿ I ಜಿಲ್ಲಾಧ್ಯಕ್ಷ.
बैठ को ही आप लोग।